ಹೈಕಮಾಂಡ್ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಪಕ್ಷದ ಮುಖಂಡರು ಒಪ್ಪಿಗೆ ನೀಡಿದರೆ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರಕ್ಕೆ ನಡೆಯುವ ಉಪಚುನಾವಣೆಯಲ್ಲಿ ಸ್ಪರ್ಧಿಸಲು ಸಿದ್ಧ ಅಂತ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ ಹೇಳಿದರು. ಬೀಳಗಿ ತಾಲೂಕಿನ ಬಿಸನಾಳ ಗ್ರಾಮದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಎಲ್ಲಿಯೂ ಟಿಕೆಟ್ ಕೇಳಿಲ್ಲ, ಕೇಳೋದು ಇಲ್ಲ, ಹೈಕಮಾಂಡ್ ಸೂಚಿಸಿದ್ರೆ ಸ್ಪರ್ಧಿಸುವೆ ಎಂದರು. ಮೂಡಾ ನಿವೇಶನ ಹಂಚಿಕೆ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಸಿಲುಕಿಸುವ ಪ್ರಯತ್ನ ನಡೆದಿದೆ. ನಿವೇಶನ ವಾಪಸ್ ಕೊಟ್ಟಿದ್ದಾರೆ ಅಂದ್ರೆ ಅವರು ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ ಎಂದರ್ಥ. ಮೂಡಾದಲ್ಲಿ ತಪ್ಪುಗಳಾಗಿವೆ, ಅದರ ಬಗ್ಗೆ ಸಮಗ್ರ ತನಿಖೆ ಆಗಲಿ ಅಂತ ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ ಹೇಳಿದ್ರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಟುಂಬ ಮತ್ತು ರಾಜಕೀಯ ಎರಡು ಬೇರೆ ಬೇರೆ. ಹಾಗೆ ಬದುಕುತ್ತಿರುವ ಸಿದ್ದರಾಮಯ್ಯ ಅವರನ್ನ ಕುಟುಂಬ ಸಹಿತ ಪ್ರಕರಣಕ್ಕೆ ಎಳೆದು ತಂದಿದ್ದು ಷಡ್ಯಂತ್ರವಾಗಿದೆ ಅಂತ ತಿಳಿಸಿದ್ರು. ರಾಜ್ಯಪಾಲರು ಬಿಜೆಪಿ ಏಜೆಂಟ್ ರೀತಿಯಾಗಿ ಬಿಟ್ಟಿದ್ದಾರೆ. ಸಂವಿಧಾನ ರಕ್ಷಣೆಗೆ ರಾಜ್ಯಪಾಲರನ್ನ ಕಳಿಸಿದ್ರೆ ಅವರು ಬಿಜೆಪಿ ಏಜೆಂಟ್ ತರ ಕೆಲಸ ಮಾಡ್ತಿದ್ದಾರೆ ಅಂತ ಸಚಿವ ಆರ್ ಬಿ ತಿಮ್ಮಾಪುರ ಹೇಳಿದ್ರು. ಬಾಗಲಕೋಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾರೆಲ್ಲ ಮೇಲೆ ಕೇಸ್ ಇವೆ, ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ, ಅವರಿಗೆ ಪ್ರಾಸಿಕ್ಯೂಷನ್ ಅನುಮತಿ ನೀಡಿಲ್ಲ. ಅವರೆಲ್ಲರ ಹೆಸರುಗಳಲ್ಲಿ ನಡೆದಿರುವ ತಪ್ಪುಗಳನ್ನ ಬಯಲಿಗೆ ಹಾಕುವ ಕೆಲಸವನ್ನ ನಾವು ಮಾಡ್ತೇವೆ ಎಂದರು. ಸಿದ್ದರಾಮಪ್ಪ ದಾನಿಗೊಂಡ ಸ್ಮಾರಕ ಟ್ರಸ್ಟ್ನ ದಾನಿಗೊಂಡ ವಾಣಿಜ್ಯ ಮಹಾವಿದ್ಯಾಲಯ ತೆರದಾಳ ಹಾಗೂ ಪ್ರೊಫಿಷಿಯಂಟ್ ಮೈಂಡ್ಸ್ ಬೆಳಗಾವಿ ಇವರ ಆತಿಥ್ಯದಲ್ಲಿ ಉದ್ಯೋಗ ಮೇಳವನ್ನ ಬಾಗಲಕೋಟೆ ವಿಶ್ವವಿದ್ಯಾಲಯ ಜಮಖಂಡಿ ಸಹಯೋಗದಲ್ಲಿ ಅಕ್ಟೋಬರ್ ಐದರಂದು ಬೆಳಗ್ಗೆ ಹತ್ತರಿಂದ ನಾಲ್ಕು ಗಂಟೆವರೆಗೆ ಡಿಜಿಐ ಕ್ಯಾಂಪ್ನಲ್ಲಿ ನಡೆಸಲಾಗುವುದು ಅಂತ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಪುಷ್ಪದಂತ ದಾನಿಗೊಂಡ ಹೇಳಿದ್ರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು ಮಾಹಿತಿ ನೀಡಿದ್ರು. ಇತ್ತೀಚೆಗೆ ಜಿಲ್ಲಾ ಕೇಂದ್ರ ಬಾಗಲಕೋಟೆಯಲ್ಲಿ ಜರುಗಿದ ಪೋಲ್ ವಾಲ್ಟ್ ಕ್ರೀಡೆಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ಪ್ರಥಮ ಸ್ಥಾನ ಪಡೆದ ರೂಪೇಶ್ ಲಮಾಣಿ ಹಾಗೂ ಸುಪ್ರೀತಾ ಮ್ಯಾಗೇರ್ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಮುಧೋಳ ತಾಲೂಕಿನ ಗುಲಗಾಲ ಜಂಬಗಿ ಗ್ರಾಮದ ಶ್ರೀ ಸೋಮೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ರೂಪೇಶ್ ಹಾಗೂ ಸುಪ್ರೀತಾ ಅವರ ಸಾಧನೆಗೆ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಹರ್ಷ ವ್ಯಕ್ತಪಡಿಸಿದೆ. ಉತ್ತರ ಕರ್ನಾಟಕ ಹೋರಾಟ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ನಾಗೇಶ್ ಗೋಲಶೆಟ್ಟಿ ಅವರ ಜನ್ಮದಿನದ ಆಚರಣೆಯ ಕಾರ್ಯಕ್ರಮ ಮುಧೋಳ ತಾಲೂಕಿನ ಮಂಟೂರು ಗ್ರಾಮದ ಹೊರವಲಯದಲ್ಲಿರುವ ಸಾಯಿ ಗ್ರ್ಯಾಂಡ್ ಪ್ಯಾಲೇಸ್ ಹೋಟೆಲ್ನಲ್ಲಿ ಅದ್ದೂರಿಯಾಗಿ ಜರುಗಿತು. ಈ ವೇಳೆ ಯುವ ಬ್ರಿಗೇಡ್ನ ಅಕ್ಷಯ್ ನಾಯ್ಕ್ ದೇಶದ ಯುವಕರ ಕುರಿತಾಗಿ ಮಾತನಾಡಿ ಸಭೆಯ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರು, ಮುಖಂಡರು, ಪ್ರಮುಖರು ಹಾಜರಿದ್ದರು. ರನ್ನಭೂಮಿ ಪ್ರಕಾಶನ, ರನ್ನ ಬೆಳಗಲಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಮುಧೋಳ ಇವರ ಸಹಯೋಗದಲ್ಲಿ ಶ್ರೀಮತಿ ನೇತ್ರಾವತಿ ಶ್ರೀ ಸುರೇಶ್ ರಾಜಮಾನೆ ಇವರ ಸುಪುತ್ರಿ ಕುಮಾರಿ ಅಕ್ಷರಾಳ ಮೊದಲನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತ ಸುರೇಶ್ ಎಲ್ ರಾಜಮಾನೆ ಅವರ ರಾರಾಜಿಸಿದ ರಕ್ತದ ಕಣ ಮತ್ತು ಅಕ್ಷರದರ್ಶಿ ಪುಸ್ತಕಗಳ ಬಿಡುಗಡೆ ಸಮಾರಂಭ ಇಂದು ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಶಿವಾನಂದ್ ಕುಬಸದ್ ವಹಿಸಿದ್ರು. ಉದ್ಘಾಟಕರಾಗಿ ಡಾಕ್ಟರ್ ಲಲಿತಾ ಹೊಸಪ್ಯಾಟಿ ಹಾಜರಿದ್ದರು. ಈ ವೇಳೆ doctor K Shivanand, doctor Rajalakshmi, K S Chandrashekhar Nayak, Pramod Sagar ಸೇರಿ ಇತರರು ಉಪಸ್ಥಿತರಿದ್ದರು. ಈ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ PratiDhwani ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ.